ನಾವು ಒಂಬತ್ತು ಅವತಾರಗಳನ್ನು ನಾವು ಕಾಣುವಂಥದ್ದು. ಅಂತ ಒಂಬತ್ತು ಅವತಾರ.
ಎರಡೂವರೆ ಕಿಲೋಮೀಟರ್ ನಮ್ಮ ಮನೆಗೆ ಆಗ್ತದೆ, ಅಲ್ಲಿಗೆ ತಗೊಂಡು ಹೋಗ್ತಿದ್ದೆವು. ಹಾಗೆ ಇದನ್ನು ಹೂಡ್ತಾ ಇದ್ದು, ಅದಕ್ಕೆ ಅಂದ್ರೆ ಅಜ್ಜಿ ಯಾವಾಗಲೂ ನೆನಪು ಮಾಡ್ತಿದ್ರು, ಅವರಿಗೆ ಈ ಗದ್ದೆಯನ್ನು ಹೂಡ್ಲೇಬೇಕು, ಹೂಡದೆ ನಡದೇ ಇದ್ರೆ ಅವರಿಗೆ ಸಮಾಧಾನ ಆಗುದಿಲ್ಲ, ಅವರಿಗೆ ಇದು ಬೇಕು, ಕೆಳಗಿದ್ದು ಎಲ್ಲ ಬೇಕು. ಆ ಟೈಮ್ ಸಮಯದಲ್ಲಿ ಅರವತ್ತರ ದಶಕದಲ್ಲಿ ಲೆವಿ ಹಾಕ್ಲಿಕ್ಕಿತ್ತು. ಲೆವಿ ಅಂತ ಹೇಳಿದ್ರೆ ಸಿ ಎ ಬ್ಯಾಂಕಿಗೆ ಕೊಂಡೋಗಿ ನಮಗೆ ಎಷ್ಟಾಗಿದೋ ಅದರ ಪಾಲನ್ನು ಕೊಂಡೋಗಿ ಅಲ್ಲಿ ಹಾಕಬೇಕು ಅಂತ ಒಂದು ಇದು ವ್ಯವಸ್ಥೆಗಳಲ್ಲಿ.
ಆದ ಕಾರಣ ಆ, ನಾನು ಕೂಡ ನನಗೆ ನೇಜಿ ನೆಡ್ಲಿಕ್ಕೆ ಗೊತ್ತಿದೆ, ತೆಗಿಲಿಕ್ಕೆ ಗೊತ್ತಿತ್ತು, ಗದ್ದೆ ಕೆಲಸ ಎಲ್ಲ ಗೊತ್ತಿದೆ. ಉಳುಮೆ ಒಂದು ಮಾಡ್ಲಿಲ್ಲ. ಅಂದ್ರೆ ಗದ್ದೆ ಕೋಣಗಳಿದ್ದದಾಗ ಈಗ <laughs> ಟಿಲ್ಲರ್ ಏನಿರ್ಲಿಲ್ಲ. ಆ, ಆದ ಕಾರಣ ಮತ್ತೆಲ್ಲ ಕೆಲಸ ಗೊತ್ತಿದ್ದದ್ದು. ಆದ ಕಾರಣ ನಾವು ಆ ಸಂದರ್ಭದಲ್ಲಿ ಆ ನೇಜಿ ನೆಡ್ಲಿಕ್ಕೆ ಗದ್ದೆಗೆ ಹೀಗೆ ಆಟಕ್ಕಂತ ಸ್ಪರ್ಧೆ ಇರ್ತಿರ್ಲಿಲ್ಲ. ಎಲ್ಲರೂ ಗದ್ದೆಯಲ್ಲಿ ಈ ಸಮಯದಲ್ಲಿ ಎಲ್ಲಾ ತಲೆಯಿಂದ ತಲೆ ಗದ್ದೆ ಇತ್ತು. ಆ ಮನೆಯವರು ಈ ಮನೆಯವರು ನಾಲ್ಕು ಮನೆಯವರು ಒಂದೇ ಗದ್ದೆಯಲ್ಲಿ ಸೇರಿ ಆ ದಿನ ಅವರ ಮನೆಯಲ್ಲಿ ಗಮ್ಮತ್ತು ಊಟ ಮಾಡಿ ನೇಜಿ ಎಲ್ಲ ನೆಟ್ಟು ಬರುವಂತದ್ದು. ಮರುದಿವಸ ಈಚೆ ಮನೆಯವರ ಮನೆಗೆ ಎಲ್ಲಾ ಮನೆಯವರು ಹೋಗಿ ಒಂದು ರೀತಿಯ ಸ್- ಆ ಕೂಡು ಕುಟುಂಬ ಇದ್ರೂ ಕೂಡ ಒಂದಷ್ಟು ಗ್ರಾಮ ಕುಟುಂಬ ಆಗಿತ್ತು. ಅಲ್ಲಿ ಎಲ್ಲರೂ ಆ ಗ್ರಾಮದ ಆ ಬೈಲ್ನವರು ಒಟ್ಟಿಗೆ ಸೇರಿ ಒಂದು ದಿವಸ ಊಟ ಮಾಡುವಂತದ್ದು ಒಂದು ಸಂದರ್ಭ ಆಗಿನ ಕಾಲದಲ್ಲಿ ಇತ್ತು. ಮಳೆಗಾಲದಲ್ಲಿ ನೇಜಿ ಮಾಡಿ ಭತ್ತವನ್ನು ಸಂಗ್ರಹ ಮಾಡಿ ಅಕ್ಕಿ ಮಾಡಿದ್ರೆ, ಬೇಸಿಗೆ ಬಂದಾಗ ನೀರಿನ ಕೊರತೆ ಇದ್ದ ಸಂದರ್ಭದಲ್ಲಿ ತರಕಾರಿಗಳನ್ನು ಬೆಳೆದು ಬಚ್ಚಂಗಾಯಿ ಇರ್ಬೋದು, ಸೌತೆಕಾಯಿ ಇರ್ಬೋದು, ಅದೆಲ್ಲ ಮೆಣಸಿನಕಾಯಿ ಎಲ್ಲ, ಮೆಣಸು ಕಾಯಿ ಮೆಣಸು ಎಲ್ಲ ಆ ಅದ್ರಲ್ಲಿ ಅದಕ್ಕೆ ಬೇಕಾದ ಸಾಮಗ್ರಿ ಎಲ್ಲ ಅಕ್ಕಿ ಎಷ್ಟು ತಯಾರು ಮಾಡಿರ್ತೇವೋ ಅದಕ್ಕೆ ಬೇಕಾದ ಮಳೆಗಾಲಕ್ಕೆ ಸಂಗ್ರಹ ಮಾಡಿ ಅಲಸಂಡೆ ಅದೆಲ್ಲ ಬೀಜ ನೀವು ದವಸ ಧಾನ್ಯಗಳನ್ನೆಲ್ಲ ಅದೇ ಗದ್ದೆಯಲ್ಲಿ ಬೆಳೆಸಿ ಮತ್ತೆ ಸಂಗ್ರಹ ಮಾಡಿ ಊಟ ಮಾಡ್ತಿದ್ದೀವಿ. ಆಗ ಯಾವುದೇ ಕೆಮಿಕಲ್ ಅನ್ನ ಹಾಕ್ತಿರ್ಲಿಲ್ಲ. ಏ- ಬೆಲ್ಲ ಮತ್ತು ಉಪ್ಪು ಮಾತ್ರ ಹಾಕಿಟ್ಟು ಸಂಗ್ರಹ ಮಾಡಿರ್ತಿದ್ರು. ಈಗಿನ ಏನಂತೇಳಿ ನಮ್ಮ ಮನೆಯಲ್ಲಿ ನಾವು ಮಾಡೋದಿಲ್ಲ, ಬೇರೆ ರಾಜ್ಯದಿಂದ ನಮಗೆ ಅಕ್ಕಿ ಬರಬೇಕು, ಅದು ತುಂಬಾ ತುಂಬಾ ದಿವಸ ಉಳಿಬೇಕಿದ್ರೆ ಅದಕ್ಕೆ ಕೆಮಿಕಲ್ ಎಲ್ಲ ಹಾಕಿ ಅದನ್ನು ಸಂಗ್ರಹ ಮಾಡಿ ಅದನ್ನು ತಿಂದು ನಮಗೆ ಬೇಗನೆ ಈಗ ಗ್ಯಾಸ್ಟ್ರಿಕ್ ಆಗುವಂಥದ್ದು. ಮೊದಲ ಕಾಲದಲ್ಲಿ ಹತ್ತು ಹಲಸಿನ ಮರ ಇದ್ರೆ ಆ ಹಲಸಿನ ಹಣ್ಣನ್ನೆಲ್ಲ ತಿಂದು ಪಕ್ಕದ ಮನೆ ಹಲಸಿನ ಮರದಿಂದ ಹಲಸಿನಕಾಯಿ ತಿಂದು ಕೂಡ ಏನೂ ಆಗ್ತಿರ್ಲಿಲ್ಲ, ಅಜೀರ್ಣ ಆಗ್ತಿರ್ಲಿಲ್ಲ, ಗ್ಯಾಸ್ಟ್ರಿಕ್ ಬರ್ತಿರ್ಲಿಲ್ಲ, ಏನೂ ಬರ್ತಿರ್ಲಿಲ್ಲ. ಆದ್ರೆ ಈಗ ಮನೆಯಲ್ಲಿದ್ದ ಹಲಸಿನ ಮರದ ಹಲಸಿನಕಾಯಿ ಒಂದು ಹೋಳು ತಿಂದ್ರು ಕೂಡ ಗ್ಯಾಸ್ಟ್ರಿಕ್ ಅಂತೇಳಿ ಯಾರು ತಿನ್ನುವವರಿಲ್ಲ. ಇಂಥ ಸ- ಅಂದ್ರೆ ಇದೆಲ್ಲ ಕೆಮಿಕಲ್. ನಾವು ಮಣ್ಣನ್ನೇ ನಾವು ವಿಷಪೂರಿತವಾದ ಮಣ್ಣನ್ನು ನಿರ್ಮಾಣ ಮಾಡಿ ಎಲ್ಲಾ ಕೆಮಿಕಲ್ ಅನ್ನು ತಂದು ಹಾಕಿ ಆ ಮಣ್ಣೇ ವಿಷಪೂರಿತ ಆದ ಕಾರಣ ಅದರಲ್ಲಿ ಬೆಳೆಯುವ ಬೆಳೆಗಳು ಕೂಡ ನಮಗೆ ವಿಷಪೂರಿತವಾದ ಆಹಾರವಾಗಿದ್ದ ಕಾರಣ ಇವತ್ತು ದಿನಕ್ಕೊಂದು ರೀತಿಯ ಕಾಯಿಲೆಗಳು, ದಿನಕ್ಕೊಂದು ರೀತಿಯ ಒಂದು ರೀತಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರಲಿಕ್ಕೆ ಸಹ ಇವತ್ತು ಕಾರಣ ನಾವೇ ಆಗಿದ್ದೇವೆ. ಅದಕ್ಕೆ ಮುಂದಿನ ದಿನದಲ್ಲಿ ಹಿಂದಿನ ಪದ್ಧತಿಯನ್ನು ಉಳಿಸುವ ಆ ಮುಖಾಂತರ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಒಂದಷ್ಟು ಜನ ಪ್ರಯತ್ನ ಪಡಲಿಕ್ಕೆ ಇವತ್ತು ಕೆಸರಡೊಂದಿನ ಆಟ ಆಡಿ ಮೈ ಕೈಯಲ್ಲೆಲ್ಲ ಕೆಸರು ಮೆತ್ತಿಕೊಂಡು ಏನು ಗಾಯಗಳಿದ್ರು ಕೂಡ ಆ ಕೆಸರಿನಲ್ಲಿ ಹೋದ ತಕ್ಷಣ ಗುಣ ಆಗ್ತಿತ್ತು. ಆಗಿನ ಕಾಲದಲ್ಲಿ ಗುಣ ಆಗ್ತಿತ್ತು ಅಂತ ಹೇಳಿದ್ರೆ ಈಗಿನ ಕಾಲದಲ್ಲಿ ಗುಣ ಆಗದಿರ್ಲಿಕ್ಕೂ ಸಾಧ್ಯತೆ. ಯಾಕಂದ್ರೆ ಆಗಿನ ಕಾಲದಲ್ಲಿ ಗುಡ್ಡದ ಸೊಪ್ಪನ್ನೆಲ್ಲ ತಂದು ಕಣ್ಣೀರು ಬರುವಂತ ಸೊಪ್ಪು ಅಂತ ಹೇಳ್ತಾರೆ, ಆ ಎಂತ ಕುಂಟಲ ಹಣ್ಣಿನ ಸೊಪ್ಪು, ಇಂಜಿಲು ಸೊಪ್ಪು, ಅದೆಲ್ಲ ಒಂದು ರೀತಿಯ ರಸ ಇರುವಂತಹ ಸೊಪ್ಪುಗಳು. ಅದರ ರಸ ಈ ಮಣ್ಣಿನಲ್ಲಿ ಇರ್ತಿತ್ತು. ಆದ ಕಾರಣ ಆ ಕಣ್ ಏನು ಕೈಯಲ್ಲಿ ಮೈಯಲ್ಲಿ ಗಾಯಗಳಿದ್ದದ್ದು ಬೇಗನೆ ಗುಣ ಆಗ್ತಿತ್ತು. ಅಂತ ದಿನಗಳು ಮುಂದಿನ ದಿನ ನಮಗೆ ಬರ್ಲಿ. ಆ ಮುಖಾಂತರ ಇಲ್ಲಿಯ ಮಕ್ಕಳಿಗೆ ಒಂದು ಗದ್ದೆ ಅಕ್ಕಿ ಏನು ಅಂತ ಹೇಳೋದನ್ನು ಒಂದು ತಿಳಿಸುವಂತದ್ದಾಗ್ತದೆ. ಬರೀ ಕೆಸರು ಗದ್ದೆಯಲ್ಲಿ ಆಟ ಮಾಡೋದಲ್ಲ, ಮತ್ತೆ ಅದನ್ನು ನೇಜಿ ನಟ್ಟು ಬರುವ ನೇಜಿ ತೆಗಿಲಿಕ್ಕೆ ಈಗ ನಾಟಿ ಮಾಡ್ಲಿಕ್ಕೆ ಮಿಷನ್ ಬಂದಿದೆ. ಆದ್ರೆ ಗದ್ದೆ ನೇಜಿ ಭತ್ತ ಕೊಯ್ಲಿಕ್ಕಾದರೂ ಬಂದು ನಾವು ಅದನ್ನು ಸಂಭ್ರಮಿಸುವಂತ ದಿನ ಬರಲಿ. ಬರುವ ವರ್ಷ ಏನ ಈ ಸಂಘಟನೆಯವರೆಲ್ಲ ಸೇರಿಕೊಂಡು ಕಂಬಳವನ್ನು ಮಾಡ್ಬೇಕಂತ ಒಂದು ಯೋಚನೆ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಾವೆಲ್ಲ ಸಹಕಾರ ನೀಡುವ ಕಂಬಳ ಕೂಡ ಇಲ್ಲಿ ಆಗುವಾಗೆ ಆಗ್ಲಿ. ಒಂದು ಎಲ್ಲ ಪುತ್ತೂರಿನಲ್ಲಿ ಆಗ್ತದೆ, ಅಲ್ಲಿ ಆಗ್ತದೆ, ಬೆಂಗಳೂರಿನಂತ ಸಿಟಿಯಲ್ಲಿ ಆಗ್ತದೆ, ನಮ್ಮ ಊರಲ್ಲಿ ಯಾಕೆ ಆಗುದಿಲ್ಲ ಅಂದ್ರೆ ಆ ಸಂಸ್ಕೃತಿಯನ್ನು ಉಳಿಸಬಾರ್ದು ಅಂತ ಹೇಳೋ ಕೆಲವೊಂದು ಜನರ ಅಭಿಪ್ರಾಯಗಳಿದೆ. ಅದು ಮುಂದಿನ ದಿನದಲ್ಲಿ ಆ ಅಭಿಪ್ರಾಯಕ್ಕೆ ಮನ್ನಣೆ ಸಿಕ್ಕು ಅವರ ಏನು ಇಚ್ಛೆ ಸಕಾರಗೊಳ್ಳಿ ಅಂತ ಆ, ನಾನು ಆಶಿಸ್ತೇನೆ. ಅದೇ ರೀತಿ ಬಂದಂತ ಎಲ್ಲ ಕ್ರೀಡಾಪಟುಗಳು ಖುಷಿ ಖುಷಿಯಿಂದ ಆಟ ಆಡಿ, ಎಲ್ಲ ನೀವು ಏನು ಮಣ್ಣಿನಲ್ಲಿ ಕೆಸರಾಗ್ತದೆ ಅಂತ ಏನು ಯೋಚನೆ ಮಾಡಬೇಡಿ. ಅದಕ್ಕೆ ಸ್ನಾನಕ್ಕೆ ನೀರು ಪೈಪೆಲ್ಲ ಹಾಕಿ ಆ ಏನು ಆ, ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ.